ಇವತ್ತಿನ ನಮ್ಮ ಚರ್ಚೆಯ ಎರಡನೇ ವಿಚಾರಕ್ಕೆ ಹೋಗೋದಾದ್ರೆ, ರಾಜ್ಯದಲ್ಲಿ ಬಹಳ ಗುಲ್ಲೆಬ್ಬಿಸ್ತಿರುವ ಜಾತಿ ಗಣತಿ ನಿನ್ನೆಯಿಂದ ಅಧಿಕೃತವಾಗಿ ಆರಂಭ ಆಗಿದೆ. ಬೆಂಗಳೂರನ್ನ ಹೊರತುಪಡಿಸಿ ನಿನ್ನೆಯಿಂದಾನೇ ಆರಂಭ ಆಯಿತು. ಆದ್ರೆ ಮೊದಲ ದಿನ ಇಡೀ ರಾಜ್ಯದಲ್ಲಿ ಒಂದು 10,000 ಜನರನ್ನ ಈ ಗಣತಿ ವ್ಯಾಪ್ತಿಗೆ ತರೋದಕ್ಕೆ ಮಾತ್ರ ಸಾಧ್ಯ ಆಯ್ತು ಅನ್ನೋ ಮಾಹಿತಿ ಇದೆ. ಇದಕ್ಕೆ ಕಾರಣ ಆಗಿದ್ದು ಹಲವಾರು ತಾಂತ್ರಿಕ ಅಡೆತಡೆಗಳು ಮತ್ತು ತೊಂದರೆಗಳು, ಸಮಸ್ಯೆಗಳು ಇವತ್ತು ಕೂಡ ಮುಂದುವರೆತು. ರಾಜ್ಯದ ಹಲವಾರು ಕಡೆಗಳಲ್ಲಿ ಶಿಕ್ಷಕರು ಗಣತಿಗೆ ಅಂತ ಹೋದ ಸಂದರ್ಭದಲ್ಲಿ ಒಂದ್ ಕಡೆಯಲ್ಲಿ OTPಗಳು ಬರ್ತಿರ್ಲಿಲ್ಲ, OTP ಸಿಗ್ತಾ ಇರ್ಲಿಲ್ಲ, ಅಥವಾ ಸರ್ವರ್ ಡೌನ್ ಆಗ್ತಾ ಇತ್ತು, ಕೊಟ್ಟಿರುವಂತಹ ಆಪ್ಗಳು ಸರಿಯಾಗಿ ಕೆಲಸ ಮಾಡ್ತಿರ್ಲಿಲ್ಲ. ಇದರಲ್ಲಿ ಈ ಕಾರಣಕ್ಕಾಗಿ ಒಂದೇ ಮನೆಯಲ್ಲಿ ಶಿಕ್ಷಕರು ಸುಮಾರು 3 ಗಂಟೆ 4 ಗಂಟೆ ಕಳಿಬೇಕಾದಂತ ಸ್ಥಿತಿ ಬಂತು. ಇನ್ನು ಕೆಲವರಿಗೆ ಏನು ಗಣತಿಯನ್ನೇ ಸಮೀಕ್ಷೆಯನ್ನೇ ಮಾಡೋಕ್ ಆಗದೆ ಇರೋ ಪರಿಸ್ಥಿತಿ ನಿರ್ಮಾಣ ಆಯ್ತು. ಇದೆಲ್ಲವೂ ಕೂಡ ಟೆಕ್ನಿಕಲ್ ಸಮಸ್ಯೆ, ಅದನ್ನ ಬಗೆಹರಿಸ್ತೀವಿ ಅಂತ ಆಯೋಗದ ಅಧ್ಯಕ್ಷರು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಈ ನಡುವೆ ಇನ್ನೂ ಒಂದು ಸಮಸ್ಯೆ ಆಯ್ತು. ಏನು ಅಂತಂದ್ರೆ, ಈಗಾಗಲೇ ಕ್ರಿಶ್ಚಿಯನ್ ಅಂದ್ರೆ ಹಿಂದೂ ಉಪಪಂಗಡಗಳನ್ನ ಕ್ರಿಶ್ಚಿಯನ್ ಜೊತೆಗೆ ಧರ್ಮದ ಜೊತೆಗೆ ಗುರುತಿಸ್ಕೊಂಡಿರೋ ಪಟ್ಟಿಯನ್ನ 33 ಜಾತಿಗಳನ್ನ ತೆಗೆದು ಹಾಕಿದ್ರು. ದಲಿತರು ಆತರ ಗುರುತಿಸ್ಕೊಂಡಿರೋದನ್ನ ತೆಗಿಬೇಕು ಅಂತ ಬಿಜೆಪಿ ಅವರು ಹಿಂದುಳಿದ ಆಯೋಗದ ಅಧ್ಯಕ್ಷರಿಗೆ ಮನವಿ ಮಾಡಿಕೊಂಡ್ರು. ಒಂದು ಹಂತದಲ್ಲಿ ವಾಗ್ವಾದದ ಮಟ್ಟವನ್ನು ಕೂಡ ತಲುಪಿತ್ತು ಈ ಮಾತುಕತೆ. ನಂತರದಲ್ಲಿ 14 ಜಾತಿಗಳನ್ನ ಪಟ್ಟಿಯಿಂದ ಹೊರಗಡೆ ತೆಗೆಯಲಾಗಿದೆ. ಕೈಪಿಡಿಗಳು ಸರಿಯಾಗಿ ಶಿಕ್ಷಕರಿಗೆ ಸಿಕ್ಕಿರ್ಲಿಲ್ಲ ಅನ್ನೋ ಮಾಹಿತಿ ಇದೆ. ಈ ನಡುವೆ ಕೆಲವು ಶಿಕ್ಷಕರು ಕೆಲವು ಕಡೆಯಲ್ಲಿ ಪ್ರತಿಭಟನೆಯನ್ನು ಮಾಡಿದ್ದಾರೆ. ಇದಕ್ಕೆ ಕಾರಣ ಆಗಿದ್ದು, ಕೆಲವರು ಅನಾರೋಗ್ಯದಿಂದ ಬಳಲ್ತಾ ಇದ್ದಾರೆ, ಕೆಲವರು ಗರ್ಭಿಣಿಯರಿದ್ದಾರೆ, ಇನ್ನು ಕೆಲವರು ಅಂಗವೈಕಲ್ಯತೆಯನ್ನ ಅಂದ್ರೆ ವಿಕಲಚೇತನ ಶಿಕ್ಷಕರಿದ್ದಾರೆ. ಇವರೆಲ್ಲರನ್ನೂ ಗಣತಿದಾರರನ್ನಾಗಿ ಪಟ್ಟಿ ಮಾಡಿದ್ದಾರೆ. ಹೀಗ್ ಮಾಡಿದ್ರೆ ನಾವೇನ್ ಮಾಡ್ಬೇಕು ಅಂತ ಅನೇಕರು ಅಳಲನ್ನ ತೋಡ್ಕೊಂಡಿದ್ದಾರೆ. ಸುಮಾರು 7 ತಿಂಗಳು 8 ತಿಂಗಳ ಗರ್ಭಿಣಿ, ಅದು ಅಂಗವೈಕಲ್ಯದಿಂದ ಅವರು ಗಣತಿದಾರರಾಗಿದ್ದಾರೆ. ಇನ್ನು ಒಂದು 50-60 ವರ್ಷದ ಹತ್ರ ಇರುವಂತಹ, ನಿವೃತ್ತಿಗೆ ಹತ್ರ ಇರುವಂತಹ ಕೆಲವರು ಆರೋಗ್ಯದ ಸಮಸ್ಯೆಯಿಂದ ಬಳಲ್ತಾ ಇದ್ದಾರೆ, ಅವರನ್ನು ಕೂಡ ಗಣತಿಗೆ ಅಂತ ನೇಮಕ ಮಾಡಲಾಗಿದೆ. ಈ ತರದ ಎಲ್ಲ ತೊಂದರೆಗಳಿದೆ, ನಾವ್ ಏನ್ ಮಾಡ್ಬೇಕು ಅಂತ ಶಿಕ್ಷಕರು ಪ್ರಶ್ನೆಯನ್ನ ಮಾಡಿದ ಉದಾಹರಣೆ ಮತ್ತು ಆ ಘಟನೆಗಳು ಕೂಡ ನಡೀತು. ಈ ನಡುವೆ ಮಹತ್ವದ ಬೆಳವಣಿಗೆ ಹೈಕೋರ್ಟ್ ನಲ್ಲಿ ನಡೀತು. ಮುಖ್ಯ ನ್ಯಾಯಮೂರ್ತಿಗಳ ಪೀಠ, ದ್ವಿಸದಸ್ಯ ಪೀಠದಲ್ಲಿ ವಿಚಾರಣೆ ಇವತ್ತು ಕೂಡ ಮುಂದುವರೆತು. ನಾಳೆಗೆ ವಿಚಾರಣೆಯನ್ನ ಮುಂದುವರಿಕೆ ಮಾಡಲಾಗಿದೆ. ಸರ್ಕಾರದ ಪರವಾಗಿ ಮತ್ತು ಅರ್ಜಿದಾರರ ಪರವಾಗಿ ವಾದ ಪ್ರತಿವಾದಗಳು ಬಹಳ ದೊಡ್ಡ ಮಟ್ಟದಲ್ಲಿ ನಡೀತು. ಜಾತಿ ಗಣತಿಯನ್ನ ಮಾಡುವಂತ ಅಧಿಕಾರ ಇಲ್ಲ, ಈ ಸಮೀಕ್ಷೆಯನ್ನು ಹೆಸರಲ್ಲಿ ಜಾತಿ ಗಣತಿಯನ್ನೇ ಮಾಡ್ತಾ ಇರೋದು, ಅದನ್ನ ಮಾಡುವಂತ ಅಧಿಕಾರ ಇಲ್ಲ ಮತ್ತು ಅಂಕಿಅಂಶಗಳು ಕೂಡ ಈ ತರ ಸಿಕ್ಕಿದ್ರೆ ತಪ್ಪಾಗತ್ತೆ ಅನ್ನೋ ವಾದವನ್ನ ಅರ್ಜಿದಾರರ ಪರವಾಗಿ ವಕೀಲರು ನ್ಯಾಯಾಲಯದ ಗಮನಕ್ಕೆ ತಂದ್ರು. ಇತ್ತ ಕಡೆಯಲ್ಲಿ ನಾವು ಮಾಡ್ತಾ ಇರೋದು ಜಾತಿ ಗಣತಿ ಅಲ್ಲ, ನಾವು ಮಾಡ್ತಾ ಇರೋದು ಸಮೀಕ್ಷೆ, ಅದಕ್ಕೆ ಆ ಒಂದು ಕಾನೂನಾತ್ಮಕ ಅವಕಾಶ ಇದೆ, ಸಂವಿಧಾನಾತ್ಮಕ ಅವಕಾಶಗಳು ಕೂಡ ಇದೆ ಅನ್ನೋ ವಾದವನ್ನ ಅವರು ಅಂದ್ರೆ ಸರ್ಕಾರದ ಪರ ವಕೀಲರು ಮುಂದಿಟ್ರು. ಎಲ್ಲ ಸುದೀರ್ಘವಾಗಿ ವಾದ ಪ್ರತಿವಾದವನ್ನ ಆಲಿಸಿರುವಂತಹ ಕೋರ್ಟ್ ವಿಚಾರಣೆಯನ್ನ ನಾಳೆಗೆ ಮುಂದೂಡಿಕೆ ಮಾಡಿದೆ. ನಾಳೆ ಏನಾಗುತ್ತೆ ಅನ್ನೋದ್ರ ಬಗ್ಗೆ ನಾವು ಕಾದ್ ನೋಡ್ಬೇಕಾಗತ್ತೆ. 2 ದಿನ ಕಳೆದು ಹೋಯ್ತು. ಈಗಿರುವಂತ ಮಾಹಿತಿ ಮತ್ತು ಬರ್ತಿರುವಂತ ಅಂಶಗಳೇನಿದೆ ಅದನ್ನ ಆಧರಿಸಿ ಹೇಳೋದಾದ್ರೆ ಈ 16-17 ದಿನಗಳಲ್ಲಿ ಗಣತಿಯನ್ನ ಅಂದ್ರೆ ಇಡೀ 6.5-7 ಕೋಟಿ ಕರ್ನಾಟಕದ ಜನರನ್ನ ಸಮೀಕ್ಷಾ ವ್ಯಾಪ್ತಿಗೆ ತರುವುದಕ್ಕೆ ಬಹಳ ಕಷ್ಟ ಆಗುತ್ತೆ, ಸಾಧ್ಯ ಆಗೋದಿಲ್ಲ. ಯಾಕೆಂದ್ರೆ ಅಷ್ಟು ಸಿದ್ಧತೆಯಿಂದ ನಾವೆಲ್ಲ ಸಿದ್ಧತೆಯನ್ನ ಮಾಡ್ಕೊಂಡಿದೀವಿ ಅಂತ ಆಯೋಗ ಹೇಳಿದ್ರು ಬಹಳ ಲೋಪದೋಷಗಳು ಕಂಡು ಬರ್ತಾ ಇದೆ, ತೊಂದರೆ ಆಗ್ತಾ ಇದೆ. ಕೆಲವು ಕಡೆಯಲ್ಲಿ ಮನೆ ಜಿಯೋ ಟ್ಯಾಗ್ ಮಾಡಿರುವಂತ ಮನೆಗಳನ್ನೇ ಹುಡುಕೋಕ್ ಆಗದೆ, ತಮ್ಮ ಮೊಬೈಲ್ ನಲ್ಲಿ ಆಪ್ ನಲ್ಲಿ ಹುಡುಕೋಕ್ ಆಗದೆ ಅನೇಕರು ವಾಪಸ್ ಬಂದಿರುವಂತ ಘಟನೆಗಳು, ಅಂದ್ರೆ ಶಿಕ್ಷಕರು ವಾಪಸ್ ಬಂದಿರೋ ಘಟನೆಗಳು ಆಗ್ತಿದೆ. ಹಾಗಾಗಿ ನಿಗದಿತ ಅವಧಿಯೊಳಗೆ ಇದನ್ನ ಮುಗ್ಸೋದಕ್ಕೆ ಸಾಧ್ಯ ಇದೆ, ಆದ್ರೆ ನಿಗದಿತ ಅವಧಿಯೊಳಗೆ ಇದನ್ನ ಮುಗ್ಸೋದಕ್ಕೆ ಸಾಧ್ಯನೇ ಇಲ್ಲ ಅನ್ನೋ ಅಭಿಪ್ರಾಯಗಳು ಸಾರ್ವಜನಿಕವಾಗಿ ಕೇಳಿ ಬರ್ತಾ ಇದೆ. ಹಾಗಾದಲ್ಲಿ ಏನ್ ಮಾಡ್ತಾರೆ? ಏನಾದ್ರೂ ಅದನ್ನ ವಿಸ್ತರಿಸಿದ್ರೆ, ಸಮಯವನ್ನ ವಿಸ್ತರಿಸಿದ್ರೆ ಮತ್ತೆ ಸಮಸ್ಯೆ ಆಗತ್ತೆ. ಯಾಕೆಂದ್ರೆ ಮತ್ತೆ ಶೈಕ್ಷಣಿಕ ಕಾಲ ಆರಂಭ ಆಗತ್ತೆ. ಯಾಕೆಂದ್ರೆ ಈಗಿರೋದು ದಸರಾ ರಜೆ, ದಸರಾ ರಜೆಯಲ್ಲಿ ಇದನ್ನ ಮಾಡಿ ಮುಗಿಸ್ಬೇಕು ಅನ್ನೋದು ಸರ್ಕಾರದ ತೀರ್ಮಾನ ಮತ್ತು ಉದ್ದೇಶ ಆಗಿತ್ತು. ಅದಕ್ಕೆ ಬೇಕಾದ ಸಿದ್ಧತೆನೇ 3 ತಿಂಗಳಿಂದ ಮಾಡ್ಕೊಳ್ಳಾಗಿತ್ತು. ಆದ್ರೆ ಈಗ ಇರುವ ವಾಸ್ತವನ್ನ ಗಮನದಲ್ಲಿ ಇಟ್ಕೊಂಡು ಹೇಳೋದಾದ್ರೆ ಅದಂತೂ ಸಾಧ್ಯ ಆಗೋದು ಬಹುತೇಕ ಕಷ್ಟಕರವಾಗಿದೆ. ಯಾಕೆಂದ್ರೆ ಒಂದು ದಿನಕ್ಕೆ 10,000 ಅಂತ ಅಂದ್ರೆ 1,75,000 ಶಿಕ್ಷಕರಿಗೆ ಇವರು ಕೊಟ್ಟ ಟಾರ್ಗೆಟ್ ಏನಿತ್ತು ಅಂದ್ರೆ ಒಬ್ರು ಶಿಕ್ಷಕರು 120ರಿಂದ 150 ಮನೆ ಕವರ್ ಮಾಡಿದ್ರೆ ನಾವು 16-17 ದಿನಗಳಲ್ಲಿ ಮುಗಿಸ್ಬೋದು ಅಂತ. ಆದ್ರೆ ಒಂದಿನ ಕಳೆದು ಹೋಗಿದೆ, 10,000 ಜನರನ್ನು ಕವರ್ ಮಾಡೋಕ್ ಆಗಿಲ್ಲ. ಹೀಗಿರುವಾಗ ಏನಾಗುತ್ತೆ ಅಂತ ಈ ಬಗ್ಗೆ ನಮ್ ಜೊತೆ ಮಾತನಾಡೋದಕ್ಕೆ ರಾಜ್ಯ ಹಿಂದುಳಿದ ಆಯೋಗದ ಮಾಜಿ ಸದಸ್ಯರಾಗಿರುವ ಲಿಂಗಪ್ಪನವರಿದ್ದಾರೆ. ನಮಸ್ತೆ ಲಿಂಗಪ್ಪನವರೇ, ನಿರಂತರವಾಗಿ ಈ ಬಗ್ಗೆ ನಾವು ಚರ್ಚೆ ಮಾಡ್ತಿದೀವಿ. ಮೊದಲನಾಗಿ ನಾನು ಕಾನೂನಾತ್ಮಕವಾಗಿ ಇವತ್ತು ಕೋರ್ಟ್ ನಲ್ಲಿ ನಡೆದಿರುವಂತ ವಾದ ಪ್ರತಿವಾದ ನಿಮ್ ಗಮನಕ್ಕೆ ಬಂದಿದ್ರೆ ಏನ್ ಅನ್ಸುತ್ತೆ ಅಂದ್ರೆ, ಕೋರ್ಟ್ ಈಗ ನಿನ್ನೆ ವಿಚಾರಣೆ ಸಂದರ್ಭದಲ್ಲಿ ಅರ್ಜಿದಾರರ ಅರ್ಜಿಯಲ್ಲಿ ಹುರುಳಿದೆ ಅಂತ ಹೇಳಿತ್ತು, ಇವತ್ತು ಮತ್ತೆ ಮುಂದೂಡೋಕ್ ಸಾಧ್ಯನಾ ಅಂತ ಕೇಳಿತ್ತು. ಇವತ್ತು ಪೂರಕವಾದ ಅಂಶಗಳನ್ನ ಅರ್ಜಿದಾರರ ಪರವಾಗಿ ವಕೀಲರು ಮುಂದಿಟ್ಟಿದ್ದಾರೆ, ಸರ್ಕಾರದ ಪ್ರತಿವಾದನೂ ಆಗಿದೆ. ಏನ್ ಅನ್ಸುತ್ತೆ ಅಂದ್ರೆ ಈ ತರದ ಒಂದು ಅವಕಾಶ ಇದೆಯಾ? ಇದನ್ನ ಸಮರ್ಥನೆ ಮಾಡ್ಕುವಂತ ಅವಕಾಶ ಎಷ್ಟಿದೆ ಸರ್ಕಾರಕ್ಕೆ? ಲಿಂಗಪ್ಪನವರು.
ಇದು ಮೊದಲನೇ ಸಲ ಈ ಅರ್ಜಿದಾರರು ಇದೇ ವಿಷಯನ ಇಟ್ಕೊಂಡು ಕರ್ನಾಟಕದ ಉಚ್ಚ ನ್ಯಾಯಾಲಯಕ್ಕೆ ಹೋಗಿರೋದು ಅಲ್ಲ. ನಾವು 2015ರಲ್ಲಿ ಈ ಸಮೀಕ್ಷೆ ಮಾಡದಂತ ಸಂದರ್ಭದಲ್ಲಿಯೂ ಕೂಡ ಬೀದರ್ನ ಒಬ್ಬ ವ್ಯಕ್ತಿ ಇದು ಕರ್ನಾಟಕ ಅಥವಾ ರಾಜ್ಯ ಅಥವಾ ಆ ಹಿಂದುಳಿದ ವರ್ಗಗಳ ಆಯೋಗಕ್ಕೆ ಈ ಗಣತಿ ಮಾಡ್ಲಿಕ್ಕೆ ಅಧಿಕಾರ ಇಲ್ಲ ಅಂತ ಹೋಗಿದ್ರು. ಜೊತೆಗೆ ಅವ್ರ ಜೊತೆಗೆ ಇನ್ನೊಂದಷ್ಟು ಜನ ಅರ್ಜಿದಾರರು ಸೇರ್ಕೊಂಡಿದ್ರು. ಇದು ಸರ್ಕಾರ ಮತ್ತು ಆಯೋಗದ ಪರವಾಗಿ ನಮ್ಮ ವಕೀಲರುಗಳು ವಾದ ಸರಣಿಯನ್ನ ಮುಂದಿಟ್ಟಿದ್ರು. ಆವಾಗ ಏನು ಕೂಡ ಅವರು ಒಂದು ಮಧ್ಯಂತರ ತೀರ್ಮಾನವನ್ನು ಕೇಳಿದ್ರು. ಏನು ಮಧ್ಯಂತರ ತೀರ್ಮಾನ, ಇದಕ್ಕೆ ತಡೆಯಾಜ್ಞೆ ಕೊಡಬೇಕು ಈ ರೀತಿ ಅಂತ ಏನೋ ಕೇಳಿದ್ರು. ಅದಕ್ಕೆ ಆವಾಗ ನ್ಯಾಯಾಲಯ ತಡೆಯಾಜ್ಞೆಯನ್ನು ಕೊಟ್ಟಿರ್ಲಿಲ್ಲ. ಹಾಗಾಗಿ ಅದನ್ನ ನಾವು ಮುಂದುವರಿಸಿ ಅದೇನು ಫಲಿತಾಂಶ ಬೇಕು ಅದನ್ನ ನಾವು ಕಂಡುಕೊಂಡು, ಆದ್ರೆ ಈ ಸಲ ಅದೇ ವಿಷಯ ಇಟ್ಕೊಂಡು ಮುಂದೆ ಹೋಗಿದ್ದಾರೆ. ಈಗಾಗ್ಲೇ ತಾವು ಹೇಳಿದ ಹಾಗೆ ಪರ ವಿರೋಧ ವಾದ ಮಂಡನೆಯಾಗಿದೆ, ವಿಚಾರಣೆ ನಾಳೆ ಹೋಗಿದೆ. ಯಾಕೆಂದ್ರೆ ಈ ಹಿಂದೆ ಹೋಗಿದ್ದಂತ ಸಂದರ್ಭದಲ್ಲಿ ನ್ಯಾಯಾಲಯ ಮಧ್ಯಪ್ರವೇಶ ಮಾಡಿರ್ಲಿಲ್ಲ, ತಡೆಯಾಜ್ಞೆ ಕೊಟ್ಟಿರ್ಲಿಲ್ಲ. ಹಾಗೂ ಈ ಸಂದರ್ಭದಲ್ಲಿಯೂ ಕೂಡ ಇದೇ ವಾದನ ಮುಂದಿಟ್ಟಿರೋದ್ರ ದೆಸೆಯಿಂದ ಕರ್ನಾಟಕ ಸರ್ಕಾರ ಅಥವಾ ಕರ್ನಾಟಕದ ಹಿಂದುಳಿದ ವರ್ಗಗಳ ಆಯೋಗಕ್ಕೆ ಕಾಯ್ದೆ ಪ್ರಕಾರ ಅಧಿಕಾರ ಇದೆ ಎನ್ನುವುದನ್ನ ನ್ಯಾಯಾಲಯದ ಗಮನಕ್ಕೆ ತಂದಿರುವುದರ ದೆಸೆಯಿಂದ ನ್ಯಾಯಾಲಯ ಮಧ್ಯ ಪ್ರವೇಶಿಸ್ತದೆ ಅಂತ ನನ್ಗನ್ಸಿಲ್ಲ.
ಡನ್. ಇನ್ನು ನಾವು ಗಣತಿ ವಿಚಾರಕ್ಕೆ ಬಂದ್ರೆ ನಿನ್ನೆಯಿಂದ ಆರಂಭ ಆಗಿದೆ. ನಾನು ಈಗಾಗ್ಲೇ ಕೆಲವು ವಿಚಾರಗಳನ್ನ ಸೂಚ್ಯವಾಗಿ ಹೇಳಿದೆ. ಏನೆಲ್ಲ ಸಮಸ್ಯೆ, ತಾಂತ್ರಿಕವಾಗಿ ಬಹಳ ದೊಡ್ಡ ಸಮಸ್ಯೆ ಆಗ್ತಾ ಇದೆ ಮತ್ತು ಶಿಕ್ಷಕರು ಕೆಲವರು ಗಣತಿಯಲ್ಲಿ ಭಾಗಿಯಾಗೋದಕ್ಕಾಗ್ತಾ ಇಲ್ಲ, ನಿಜವಾಗಿಯೂ ತೊಂದರೆಯನ್ನ ಅನುಭವಿಸ್ತಾ ಇದ್ದಾರೆ. ಈ ಎಲ್ಲ ಸಮಸ್ಯೆಗಳು ಅಂದ್ರೆ ಇರೋ ಒಂದ್ ನಿಗದಿತ ಸಮಯ ಇದೆ, ಆ ಸಮಯದ ಒಳಗೆ ಮುಗಿಸ್ಲೇಬೇಕು. ಇಲ್ಲಿ ನೋಡಿದ್ರೆ ಸಾಕಷ್ಟು ತೊಂದರೆ ಆಗ್ತಿದೆ. ನಿನ್ನೆ ಒಂದ್ 10,000 ಜನರನ್ನ ಕವರ್ ಗಣತಿ ವ್ಯಾಪ್ತಿಗೆ ತರೋದಕ್ಕೆ ಸಾಧ್ಯ ಆಯ್ತು ಅಂತ ಹೇಳ್ತಿದ್ದಾರೆ. ಇವತ್ ನೋಡಿದ್ರೆ ಒಂದೊಂದು ಮನೆಯಲ್ಲಿ OTP ಹೋಗದೆ, ಸರ್ವರ್ ಡೌನ್ ಆಗಿ, ಆಪ್ ವರ್ಕ್ ಆಗದೆ, ಜಿಯೋ ಟ್ಯಾಗ್ ಪತ್ತೆ ಆಗದೆ ಬಹಳಷ್ಟು ತೊಂದರೆ ಆಗ್ತಾ ಇದೆ. ಇದೆಲ್ಲ ಗಮನಿಸಿದಾಗ ಸಿದ್ಧತೆ ಇನ್ನೂ ಸ್ವಲ್ಪ ಬೇಕಿತ್ತು ಅಂತ ಅನ್ಸುತ್ತಾ, ಅಥವಾ ಸ್ವಲ್ಪ ಸಮಯ ಎಕ್ಸ್ಟ್ರಾ ಕೊಡ್ಬೇಕಾಗಿತ್ತು? ಈಗ ರಜೆ ಮುಗಿದ ನಂತರ ಶಿಕ್ಷಕರು ಮತ್ತೆ ಮರಳಿ ಶಾಲೆಗೆ ಹೋಗ್ಬೇಕು, ಎಲ್ಲ ಸಮಸ್ಯೆಗಳಿದೆ. ಇದ್ರ ಬಗ್ಗೆ ಏನ್ ಅನ್ಸುತ್ತೆ ಲಿಂಗಪ್ಪನವರೇ ತಮ್ಗೆ?
ನೋಡಿ, ಪ್ರಾರಂಭದಲ್ಲಿ ಈ ವಿಷಯನ ನಾವು ಈಗಾಗಲೇ ಬಹಳಷ್ಟು ಸಲ ಚರ್ಚೆ ಮಾಡಿದ್ದೀವಿ. ಇದು ಸೂಕ್ತವಾದ ಸಮಯ ಅಲ್ಲ ಅಂತ ಬಿಡಿ. ಈಗ ಅದು ಅಪ್ರಸ್ತುತ. ಈಗ ಸರ್ಕಾರ ಮತ್ತು ಆಯೋಗ ತೀರ್ಮಾನ ಮಾಡಿದೆ, ಅದು ನಿನ್ನೆಯಿಂದ ಕಾರ್ಯಕ್ರಮ ಪ್ರಾರಂಭ ಆಗಿದೆ. ನಿನ್ನೆ ಎಷ್ಟೋ ಕಡೆ ನನಗ್ ತಿಳಿದ ಮಟ್ಟಿಗೆ ಪ್ರಾರಂಭನೇ ಆಗಿಲ್ಲ. ನಿನ್ನೆ ಸಂಜೆ ಸಂಬಂಧಪಟ್ಟ ಗಣತಿದಾರರಿಗೆ ಈ ಏನಿದೆ ಈ ಪರಿಕರ ಅದು ಸಿಕ್ಕಿದೆ. ಹಾಗಾಗಿ ನಿನ್ನೆ ಯಾರೂ ಕೂಡ ಮಾಡಿಲ್ಲ. ಹಾಗಾಗಿ ನೀವು 10,000 ಅಂತ ಹೇಳಿದ್ರಿ, ಇವತ್ತಿನ ಪೇಪರಲ್ಲಿ ಕೇವಲ 2,500 ಇದೆ. ಆ 2,500 ಸರಿನಾ 10,000 ಸರಿನಾ ಅಂತ ನನಗೆ ಗೊತ್ತಿಲ್ಲ. ಅಧಿಕೃತವಾಗಿ ಇದನ್ನ ಆಯೋಗ ಬಿಡುಗಡೆ ಮಾಡಬೇಕು, ಅವ್ರು ಬಿಡುಗಡೆ ಮಾಡಿಲ್ಲ. ಹಾಗಾಗಿ ಯಾರು 2,500 10,000 ಅಂತ ಹೇಳಿದಾರೋ ಗೊತ್ತಿಲ್ಲ. ಇವತ್ತು ನಾನು ಸುಮಾರು ಜನ ನಾನು ಕೇಳಿದೆ. ಇವತ್ತು ನೀವು ಹೇಳದಾಗೆ ತಾಂತ್ರಿಕ ಸಮಸ್ಯೆ ಬಹಳಷ್ಟು ಕಡೆ ಇದೆ. ಬಟ್ ಇದು ಪ್ರಾರಂಭ. ಪ್ರಾರಂಭದಲ್ಲಿ ಯಾವುದೇ ಒಂದು ಕೆಲಸ ಮಾಡುವಂತ ಸಂದರ್ಭದಲ್ಲಿ ಅಡ್ಡಿ ಅಡಚಣೆಗಳು ಅದು ತಾಂತ್ರಿಕವಾಗಿ ಬಂದೇ ಬರ್ತದೆ. ನಾನು ಅನ್ಕೊಂಡಿದ್ದೀನಿ ಇವತ್ತು ಇಲ್ಲಿ Don't worry, don't worry.
ಅಲ್ಲಲ್ಲ, ನಿಜ. Sorry to interrupt sir,
ಇವತ್ತು ಏನಾಗ್ತಾ ಇದೆ, ಇವತ್ತು ನಾನ್ ಕೇಳಿದ್ದೀನಿ, ಹೇಳಿ.
ನಾನೇನ್ ಪ್ರಶ್ನೆ ಕೇಳ್ತಿದ್ದೀನಿ ಅಂದ್ರೆ, ಎಲ್ಲವೂ ಹೌದು, ಸಮಸ್ಯೆ ಆಗೇ ಆಗತ್ತೆ. ಯಾಕೆಂದ್ರೆ ಅದು ಹೊಸದಾಗಿ ಮಾಡ್ತಿರೋ ಕಾರಣಕ್ಕಾಗಿ ಆಪ್ಗಳು ಹೊಸ್ತು ಅಥವಾ ಕೈಪಿಡಿ ಹೊಸ್ತು, ಶಿಕ್ಷಕರಿಗೂ ಹೊಸ, ಈ ತರದ ಎಲ್ಲವೂ ಇರತ್ತೆ, ಎಕ್ಸ್ಪೀರಿಯನ್ಸ್ ಇರೋದಿಲ್ಲ, ಸಮಸ್ಯೆ ಆಗತ್ತೆ. ಆದ್ರೆ ಇನ್ನೊಂದ್ ದೊಡ್ಡ ಸಮಸ್ಯೆ ಇರೋದೇನಂದ್ರೆ ಕಾಲಮಿತಿ ಇದೆ. ಈಗ ಅಕ್ಟೋಬರ್ 7ನೇ ತಾರೀಕಿನ ಒಳಗೇನೆ ಮುಗಿಸ್ಬೋದು. ನಾವು ಸ್ವಲ್ಪ ಎಕ್ಸ್ಟೆಂಡ್ ಮಾಡ್ಬೇಕು ಅಂತ ಸಮಯ ಇಟ್ಕೊಂಡ್ರೆ ಮೊದ್ಲೊಂದ್ 2-3 ದಿನ ಅಥವಾ ಒಂದ್ ವಾರ ಹೋದ್ರೂ ಪರವಾಗಿಲ್ಲ ಅಂತ ಅಂದ್ಕೊಳ್ಬೋದು. ಆದ್ರೆ ಅಷ್ಟ್ರೊಳಗೇನೆ ಮುಗಿಸ್ಬೇಕಿರೋದ್ರಿಂದ ಸಮಸ್ಯೆ ಆಗೋದಿಲ್ವಾ ಅನ್ನೋ ಪ್ರಶ್ನೆ ಸರ್.
ಗೊತ್ತಿಲ್ಲ, ಅದು ನಾವೀಗಾಗ್ಲೇ ಈ ವಿಷಯದಲ್ಲಿ ಚರ್ಚೆ ಮಾಡಿದ್ದೀವಿ. ನಾಗಮೋಹನ್ ದಾಸ್ ಕಮಿಷನ್ ಅವರು ಕೂಡ ಸುಮಾರು 65,000 ಗಣತಿದಾರರು ಇಟ್ಕೊಂಡು ಅವರ ಗುರಿ ಇದ್ದದ್ದು 1,16,00,000. ಅದನ್ನ ಮಾಡ್ಲಿಕ್ಕೆ ಮೇ 5ರಿಂದ ಜುಲೈ 6ರ ತನಕ ಸಮಯ ತಕೊಂಡಿದ್ದಾರೆ. ಈಗ ಯಾರಾದ್ರೂ ಊಹಿಸಬಹುದು, ಸರ್ಕಾರ ಏನೋ ಹೇಳುತ್ತೆ 15 ದಿನದೊಳಗೆ ಮಾಡಬಹುದು, ಆದ್ರೆ ಒಂದಿನ ಕಳೆದೇ ಹೋಗಿದೆ. ಹೀಗಾಗಿ ಈಗ ನೋಡಿ, ನೀವು ಅವತ್ತು ನೀವು ಹೇಳಿದ್ರಿ, ನಾನು ಹೇಳಿದೆ, 125ರಿಂದ 150ರವರೆಗೆ ಕುಟುಂಬಗಳನ್ನ ಗಣತಿಗೆ ಅಂದ್ರೆ ಸಮೀಕ್ಷೆಗೆ ಕೊಡ್ತಾರೆ ಅಂತ ಹೇಳಿದ್ರು. ಆದ್ರೆ ಇವತ್ತು ನನಗೆ ಯಾರೋ ಒಬ್ಬರನ್ನ ಕೇಳದೆ ಗಣತಿದಾರರನ್ನ, ಅವರಿಗೆ 179 ಕುಟುಂಬಗಳನ್ನ ಕೊಟ್ಟಿದ್ದಾರೆ. ಅಂದ್ರೆ ಇವರೆಲ್ಲೋ ಏನೋ ಬಹುಶಃ ಗೊಂದಲಕ್ಕೆ ಸಿಕ್ಕಾಕೊಂಡಿದ್ದಾರೆ ಅಂತ ನನ್ಗೆ ಅನ್ನಿಸ್ತಾ ಇದೆ. ಅಂದ್ರೆ ಖಚಿತವಾದ ಮಾಹಿತಿಗಳು, ಖಚಿತವಾದ ನಿರ್ಣಯಗಳು ಹೋಗ್ತಾ ಇಲ್ಲ ಅಥವಾ ಬರ್ತಾ ಇಲ್ಲ. ಹೀಗಾಗಿ ಒಂದು ಕಡೆ ಗೊಂದಲ ಇದೆ ಅಂತ ನನ್ಗೆ ಅನ್ನಿಸ್ತಾ ಇದೆ. ಆದ್ರೆ ಇದನ್ನೇ ಈಗ ಅದನ್ನು ಕೇಳಿದೆ ನಾನು. ಒಬ್ರು ಇವತ್ತು ಹೇಳಿದ್ದಾರೆ, ನಾವು ಬೆಳಗ್ಗೆಯಿಂದ ಸಂಜೆವರೆಗೂ ಮಾಡಿದ್ದೀನಿ, 4 ಮಾತ್ರ ಮಾಡಿದ್ದೀನಿ ಅಂತ ಹೇಳಿದ್ರು. ಇದೇ 4 ಅವ ಕೊನೆಗೆ ಅವ್ರನ್ನ 3-4 ಜನ ಕೇಳಿದೆ, ಎಷ್ಟು ಮಾಡ್ಲಿಕ್ಕೆ ಸಾಧ್ಯ ಈ ತೊಂದರೆ ಎಲ್ಲ ನಿವಾರಣೆ ಆದ್ಮೇಲೆ ಅಂತ ಕೇಳಿದೆ. ಅದು 2 ದಿನಕ್ಕೆ ಈ ನಿವಾರಣೆ ಆಗ್ಬೋದು. ಹಾಗೆ ಹೇಳಿದ್ರು ಕೂಡ 6-7 ಮ್ಯಾಕ್ಸಿಮಮ್, ಅಂದ್ರೆ ಗರಿಷ್ಠ 8ಕ್ಕಿಂತ ಮಾಡಲ್ಲ, ಮಾಡಕ್ ಆಗಲ್ಲ ಅಂತ ಹೇಳಿದ್ರು. ಈಗ ನೀವೇ ಲೆಕ್ಕ ಹಾಕೊಳ್ಳಿ, 179 ಕೊಟ್ಟಿರೋನ್ಗೆ 179 ಡಿವೈಡೆಡ್ ಬೈ 8 ಅಂದ್ರೆ ಎಷ್ಟು ದಿನ? ಹಾಗಾಗಿ ಆಮೇಲೆ ಏನಾಗ್ತದೆ, ಈ 15 ದಿನ ರಜೆಗಳು ಬರ್ತವೆ. ರಜೆಗಳಲ್ಲೂ ಕೂಡ ಎಷ್ಟೋ ಜನ ನಗರದಿಂದ ಹಳ್ಳಿಗೆ ಹೋಗೋರು, ಹಳ್ಳಿಯಿಂದ ನಗರಕ್ಕೆ ಹೋಗೋರು, ಬೇರೆ ಬೇರೆ ಊರಿಗೆ ಹೋಗೋದು, ನೆಂಟರ ಮನೆಗೆ ಹೋಗೋದು, ಇವೆಲ್ಲ ಇದ್ದೇ ಇರ್ತದೆ. ಹೀಗಾಗಿ ನನಗಂತೂ ಅನ್ನಿಸುತ್ತೆ, ಇವರು ಏನು ಅಂದ್ಕೊಂಡಿದ್ದಾಗೆ 15 ದಿನದಲ್ಲಿ ಮುಗೀತದೆ ಅಂತ ಅನ್ಸಿಲ್ಲ ನನಗೆ.
ಅಲ್ಲ, ಯಾಕೆಂದ್ರೆ ಸರ್ಕಾರ ಅಥವಾ ಸಿದ್ದರಾಮಯ್ಯನವರು ಆತುರಕ್ಕೆ ಬಿದ್ರ, ಒಂದ್ ಕಡೆ ಹಳೇದನ್ನ ಒಂದು ಬುಟ್ಟಿಗೆ ಪಕ್ಕದಲ್ಲಿ ಇಟ್ರು, ಇನ್ನೊಂದ್ ಕಡೆ ಮುಂದಿನ ವರ್ಷ ಕೇಂದ್ರ ಸರ್ಕಾರ ನಾವು ಜಾತಿ ಗಣತಿ ಮಾಡ್ತೀವಿ ಅಂತ ಘೋಷಣೆ ಮಾಡಿರೋದ್ರಿಂದ ನಾವು ಅಷ್ಟ್ರೊಳಗೆ ಮಾಡಿ ಮುಗಿಸ್ಬೇಕು ಈ ವರ್ಷದ ಅಂತ್ಯಕ್ಕೆ ಅನ್ನೋ ಒಂದು ಒತ್ತಡಕ್ಕೆ, ಆತುರಕ್ಕೆ ಬಿತ್ತ ಸರ್ಕಾರ. ಏನ್ ಅನ್ಸುತ್ತೆ ಲಿಂಗಪ್ಪನವ್ರೆ ಇದ್ರ ಬಗ್ಗೆ?
ಇಲ್ಲ ಇಲ್ಲ ಇಲ್ಲ, ಕೇಂದ್ರ ಸರ್ಕಾರ ಮಾಡಕ್ ಹೊರಟಿರೋದು 2027 ಮಾರ್ಚ್ ಇಂದ. ಇವರು ಕಡೆ ಪಕ್ಷ ಮುಂದಿನ ಏಪ್ರಿಲ್ 11ರಿಂದ ಶುರು ಮಾಡಿದ್ರು ಕೂಡ ಮೇ 30ರೊಳಗಡೆ, ಅಂದ್ರೆ ಒಂದು ತಿಂಗಳು 20 ದಿನ ಸಿಕ್ತಿತ್ತು, ಮಾಡ್ಬೋದಾಗಿತ್ತು ಅಂತ ಈಗಾಗಲೇ ಚರ್ಚೆ ಆಗಿದೆ. ಬಟ್ ಯಾಕೋ ಏನೋ ಗೊತ್ತಿಲ್ಲ, ಅವರು ಅದನ್ನ ಯಾರು ಹೇಳ್ಬೇಕು, ಯಾರು ಕೂಡ ಹೇಳ್ತಾ ಇಲ್ಲ, ಆಯೋಗ ಹೇಳ್ತಾ ಇಲ್ಲ, ಮುಖ್ಯಮಂತ್ರಿಗಳು ಯಾತಕ್ ನಾನು ಹೀಗ್ ಮಾಡ್ತಾ ಇದ್ದೀನಿ ಅಂತ ಅವರು ಹೇಳ್ತಾ ಇಲ್ಲ. ಅಂದ್ಮೇಲೆ ನಾವ್ ಏನಂತ ಊಹೆ ಮಾಡ್ಲಿಕ್ಕಾಗತ್ತೆ? ನಾವ್ ಹೆಚ್ಚು ಅಂದ್ರೆ ಈ 15 ದಿನದ ಅವಧಿಯಲ್ಲಿ ಮುಗಿಸ್ತಾರ ಅನ್ನೋದ್ರ ಬಗ್ಗೆ ನಾವು ಲೆಕ್ಕಾಚಾರ ಹಾಕ್ಬೋದಿವಿನ, ಹಿಂದೆ ಏನಿದೆ ಅಂತ ಯಾರಿಗೂ ಗೊತ್ತಿಲ್ಲ.
ಈಗ 34 ಜಾತಿಗಳನ್ನ, ಉಪಜಾತಿಗಳನ್ನ ನಿನ್ನೆ ಪಟ್ಟಿಯಿಂದ ತೆಗೆದಿದ್ರು, ಇವತ್ ಮತ್ತೆ 14 ತೆಗೆದಿದ್ದಾರೆ. ಇದು ಗಣತಿ ಸ್ವಲ್ಪ ವೇಗವಾಗಿ ಸಾಗೋದಕ್ಕೆ ಏನಾದ್ರೂ ಅವಕಾಶ ಮಾಡಿಕೊಡತ್ತಾ? ಇದ್ರ ಬಗ್ಗೆ ತಮ್ಮ ಅಭಿಪ್ರಾಯ ಏನು?
ತೆಗೆದಿಲ್ಲ ಅಂತ ಅನ್ಸುತ್ತೆ. ಅದು ತೆಗೆದ್ರೆ ಏನಾಗುತ್ತೆ, ಅಲ್ಲಿ ನಿಮ್ಗೆ ಕೋಡ್ ನಂಬರ್ ವ್ಯತ್ಯಾಸ ಆಗತ್ತೆ, ಸೀರಿಯಲ್ ನಂಬರ್ ವ್ಯತ್ಯಾಸ ಆಗ್ತದೆ. ಹಾಗೆ ಇದೆಯಲ್ಲ, ಈಗಾಗ್ಲೇ ಅವರು ಕೊಟ್ಬಿಟ್ಟಿದ್ದಾರೆ. ಅವರು ರೀಪ್ರಿಂಟ್ ಏನ್ ಮಾಡಿಲ್ಲ ಕೈಪಿಡಿನ. ಅವ್ರು ಏನ್ ಹೇಳಿದ್ದಾರೆ ಅಂದ್ರೆ ಮಾಸ್ಕ್ ಮಾಡ್ತೀವಿ ಅಂತ ಪದ ಬಳಸಿದ್ದಾರೆ. ಇದನ್ನ ನಾನು ಯಾವ್ದೋ ಒಂದು ಇಂಗ್ಲಿಷ್ ಪತ್ರಿಕೆಯ ಮುಖ್ಯ ವರದಿಗಾರರಿಗೆ ಕೇಳಿದೆ, ನೀವು ಅಲ್ಲಿದ್ರಿ ಮಾಸ್ಕ್ ಅಂದ್ರೆ ಅದೇ ಸರ್ ನಮಗೂ ಗೊತ್ತಾಗ್ತಾ ಇಲ್ಲ ಅಂತ ಹೇಳಿದ್ರು. ಅದಂತೂ ನಮಗ್ ಗೊತ್ತಿಲ್ಲ ಯಾವ ರೀತಿ ಮಾಸ್ಕ್ ಮಾಡ್ತಾರೆ ಅಂತ. ಅದನ್ನ ಯಾತಕ್ಕೆ ಹೇಳ್ತಾ ಇದ್ದಾರೆ ಅಂತ ಗೊತ್ತಿಲ್ಲ. ಒಂದ್ ಕಡೆ ಹೇಳ್ತಾರೆ ಅದನ್ನ ಹಾಗೆ ಬಿಟ್ಟಿದ್ದಾರೆ, ಇವ್ರು ಸುಮ್ಮನೆ ಹೇಳ್ತಾ ಇದ್ದಾರೆ ಅಂತ ಇನ್ನೊಂದ್ ಕಡೆ ಹೇಳ್ತಾರೆ. ಹಾಗಾಗಿ ಖಚಿತವಾಗಿ ತಿಳಿದೆ ಏನು ಹೇಳಕ್ಕಾಗಲ್ಲ. ಮತ್ತು ಕೋಡ್ ನಂಬರ್ ಮಾತ್ರ ಅದೇ ಇದ್ದಾರೆ.
ಓಕೆ, ಆದ್ರೆ ನಮ್ಗೆ ಸಿಕ್ಕಿರೋ ಮಾಹಿತಿ ಪ್ರಕಾರವಾಗಿ ಕೆಲವು ಗಣತಿದಾರರು ಕೊಟ್ಟಿರೋ, ಅಂದ್ರೆ ಅದೇ ಕಾರಣಕ್ಕಾಗಿ ಕೈಪಿಡಿ ಅವ್ರಿಗೆ ತಲುಪೋದು ಕೊನೆ ಕ್ಷಣದಲ್ಲಿ ಆಯೋಗ ಕೆಲವು ಜಾತಿಗಳನ್ನ ಪಟ್ಟಿಯಿಂದ ಮತ್ತು ಕೋಡ್ದಿಂದ ತೆಗೆದ ಕಾರಣಕ್ಕಾಗಿ ಕೈಪಿಡಿ ಸಿಗೋದು ಮತ್ತು ಆಪ್ ಸ್ವಲ್ಪ ಅಪ್ಡೇಟ್ ಆಗಿರೋ ಕಾರಣಕ್ಕಾಗಿ ಸ್ವಲ್ಪ ತಡವಾಯ್ತು ಅಂತ. ಇದು ಅಧಿಕೃತತೆ ಇಲ್ಲ, ನಮ್ಗೆ ಸಿಕ್ಕಿರೋ ಮಾಹಿತಿ ಅಷ್ಟೇ ಲಿಂಗಪ್ಪನವ್ರೆ.
ಇಲ್ಲ, ಈ ರೀಪ್ರಿಂಟ್ ಏನ್ ಮಾಡಿಸಿಲ್ಲ ಅಂತ ಕಾಣಿಸುತ್ತೆ. ರೀಪ್ರಿಂಟ್ ಅದ್ರಲ್ಲಿ ಬಹುಶಃ ಅದ್ರಲ್ಲಿ ಏನಾಗ್ತದೆ, ಈಗ ಆಲ್ಫಾಬೆಟಿಕಲಿ ಎ ಇಂದ ಝೆಡ್ ವರೆಗೂ ಹೋಗಿದ್ದಾರೆ, ಕೋಡ್ ನಂಬರ್ ಕೊಟ್ಟಿದ್ದಾರೆ. ಹಾಗಾದ್ರೆ ಈಗಾಗ್ಲೇ ಜನ ಏನ್ ಮಾಡಿದ್ದಾರೆ, ನಮ್ ಜಾತಿ ಇಂಥ ಕೋಡ್ ನಂಬರ್ ಬಂದಿದೆ ಅಂತ ಎಲ್ಲ ಹೇಳ್ಬಿಟ್ಟಿದ್ದಾರೆ. ಇದನ್ ಮಾತ್ರ ಬರ್ಸಿ, ಇದನ್ ಮಾತ್ರ ಬರ್ಸಿ ಅಂತ. ಇದನ್ನೆಲ್ಲ ಯಾವ ರೀತಿ ಅವಾಯ್ಡ್ ಮಾಡೋದು, ಹೇಗೆ ಹೇಳೋದು, ಅವ್ರು ಎಲ್ಲಿ ನೋಡಕ್ ಹೋಗಿದ್ದಾರೆ, ನಾವ್ ಹಿಂಗ್ ಚೇಂಜ್ ಮಾಡಿದ್ದೀವಿ ಅಂತ ಸಾಮಾನ್ಯ ಜನಕ್ಕೆ ಇವರು ಜಾಹೀರಾತು ಕೊಡೋದ್ರ ಮೂಲಕ ತಿಳಿಸ್ಬೇಕಾಗಿತ್ತು ಆಯೋಗ. ಹಾಗಾದ್ರೆ ಯಾಕೆ ತಿಳಿಸಿಲ್ಲ?
ಕರೆಕ್ಟ್. ಕೊನೆಯದಾಗಿ ಲಿಂಗಪ್ಪನವರೇ, ಯಾವುದೇ ಒಂದು ಸಮೀಕ್ಷೆ ಅಥವಾ ವಿಚಾರ ಅಂದ್ರೆ ಸಾರ್ವಜನಿಕರನ್ನ ಒಳಗೊಂಡ ವಿಚಾರವನ್ನ ಮಾಡೋ ಸಂದರ್ಭದಲ್ಲಿ ಅಥವಾ ಪಾಲಿಸಿ ಮಾಡೋ ಸಂದರ್ಭದಲ್ಲಿ ಜನರಿಗೆ ಒಂದ್ ಸ್ಪಷ್ಟವಾದ ಮಾಹಿತಿ ಕೊಡ್ಬೇಕು. ನೀವಾಗ್ಲೇ ಹೇಳ್ದಾಗೆ ಒಂದು ಆಯೋಗ ಕೊಡ್ಬೇಕು, ಇಲ್ಲ ಅಂತಂದ್ರೆ ಸರ್ಕಾರ ಕೊಡ್ಬೇಕು. ಇಲ್ಲಿ ಇಬ್ಬರೂ ಕೂಡ ಕೊಡದೆ ಒಂದ್ ಕಡೆ ಗಣತಿದಾರರು ಗೊಂದಲದಲ್ಲಿದ್ದಾರೆ, ಜನ ಕೂಡ ಗೊಂದಲದಲ್ಲಿದ್ದಾರೆ. ನಮಗೆ ಅನ್ಸುತ್ತೆ ಇದು ಸಾಧ್ಯನಾ, ಇದೊಂಥರ ಗೋಜ್ಲಾಗಿದೆ ಅಂತ. ಹಾಗಿರುವಾಗ ಸಾಮಾನ್ಯ ಜನರಿಗೆ ಏನ್ ಅನ್ಕೊಳ್ಬೋದು? ಈ ತರದ ಸಮೀಕ್ಷೆಗಳು ಉಂಟು ಮಾಡುವ ಗೋಜ್ಲು ಅಥವಾ ಗೊಂದಲ ಎಷ್ಟು ಮಟ್ಟಿಗೆ ಇದು ಅಂದ್ರೆ ಅದರ ಒಂದು ಉದ್ದೇಶ ಇರುತ್ತಲ್ಲ, ಅದನ್ನ ಎಷ್ಟು ಸಾಧ್ಯ ಮುಗಿಸೋದಕ್ಕೆ?
ಇದು ನೋಡಿ, ಜನಸಾಮಾನ್ಯರಿಗಿಂತ ಗಣತಿದಾರರಿಗೆ ಗೊಂದಲ ಆಗತ್ತೆ. ಗಣತಿದಾರರು ಈಗ ಆ ಕೋಡ್ ನಂಬರ್ ಬದಲಾವಣೆ ಆಗಿದ್ರೆ, ಆ ಕೋಡ್ ನಂಬರ್ ಬದಲಾವಣೆ ಆಗಿದೆ ಅಂತ ಅವ್ರು ತಿಳಿಸಿದ್ರೆ ಸರಿ, ಅಟ್ಲೀಸ್ಟ್ ಅವ್ರಿಗಾದ್ರೂ. ಆವಾಗ ಇಲ್ಲ, ಹಿಂದೆ ಕೊಟ್ಟಿದ್ದಕ್ಕೂ ಈಗ ಬದಲಾವಣೆ ಆಗಿದೆ, ಈ ಕೋಡ್ ನಂಬರು ನೀವು ತಿಳ್ಕೊಂಡಿರೋ ಕೋಡ್ ನಂಬರ್ ಅಲ್ಲ ಅಂತ ಹೇಳಿ ಬರೆಯಕ್ಕಾದ್ರೂ ಬರಿಬಹುದು. ಅದನ್ನ ಕೊಟ್ಟಿದ್ದಾರಾ ಇಲ್ವಾ ಅಂತ ನನ್ಗೂ ಸರಿಯಾಗಿ ಗೊತ್ತಿಲ್ಲ. ನಾನು ಈ ವಿಚಾರದಲ್ಲಿ ಯಾರನ್ನೂ ವಿಚಾರ ಮಾಡಕ್ ಹೋಗ್ಲಿಲ್ಲ. ಹಾಗಾಗಿ ಅದು ನಮಗೂ ಗೊಂದಲ ಆಯ್ತು.
ನೋಡೋಣ ಸರ್, ಕಾದ್ ನೋಡೋಣ, ನಾಳೆ ಹೊತ್ತಿಗೆ ಒಂದ್ ಸ್ಪಷ್ಟತೆ ಸಿಗ್ಬೋದು ಅಂತ ಅನ್ಸುತ್ತೆ. ಲಿಂಗಪ್ಪನವರೇ, ಇಷ್ಟೊತ್ತು ಈ ವಿಚಾರದ ಬಗ್ಗೆ ತಮ್ಮ ಹೇಳಿ ಸರ್, ಹೇಳಿ.
ನಾನು ವಿಚಾರ ಮಾಡ್ತೀನಿ, ನಾನು ವಿಚಾರ ಮಾಡ್ತೀನಿ ಈ ವಿಚಾರದಲ್ಲಿ.
ಧನ್ಯವಾದ.
ವಿಚಾರ ಮಾಡಿ ಮುಂದೆ ಒಂದ್ಸಲ ಮಾಡೋಣ.
ಓಕೆ, ಧನ್ಯವಾದ ಸರ್. ಎಸ್ ಸರ್, ಮುಂದೆ ಮತ್ತೆ ಮಾತನಾಡೋಣ.
ನಮಸ್ಕಾರ.
ಧನ್ಯವಾದ ಸರ್, ಇಷ್ಟೊತ್ತು ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ತಮ್ಮ ಅಭಿಪ್ರಾಯವನ್ನು ನಮ್ಮ ಜೊತೆ ಹಂಚಿಕೊಂಡಿದ್ದಕ್ಕೆ thank you.
Okay, ನಮಸ್ಕಾರ.
ಆತ್ಮೀಯರೇ, ಇದಾಗಿತ್ತು ಇವತ್ತಿನ Vartha Bharati ಯ ವಿಶೇಷ ಚರ್ಚಾ ಕಾರ್ಯಕ್ರಮ. ಈ ತರದ ಬೇರೆ ಬೇರೆ ಕಾರ್ಯಕ್ರಮಗಳನ್ನು, ಚರ್ಚೆಗಳನ್ನ, ಸಂವಾದಗಳನ್ನ ಅಥವಾ ಇನ್ನಿತರ ಹಲವಾರು ಕಾರ್ಯಕ್ರಮಗಳನ್ನ ತಾವು ನೋಡ್ಬೇಕು ಅಂತ ಅಂದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ನಮ್ಮೆಲ್ಲ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ. ಈ ಕಾರ್ಯಕ್ರಮ ಹಾಗೆ ನಮ್ಮ ಎಲ್ಲ ಬೇರೆ ಕಾರ್ಯಕ್ರಮದ ಬಗ್ಗೆ ತಮ್ಗೆ ಏನಾದ್ರೂ ಅನಿಸಿಕೆ, ಅಭಿಪ್ರಾಯ, ಸಲಹೆ ಯಾವುದೇ ಇದ್ರು ಅದನ್ನು ಕೂಡ ಕಮೆಂಟ್ ಮುಖಾಂತರವಾಗಿ ತಿಳಿಸಿ. ನಮಸ್ಕಾರ.